2 ನಿಮಿಷ ಮಾತಾಡಿ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬಂದು 31ನೇ ವರ್ಷ. ನಾನು ಪ್ರಥಮ 34ನೇ ವರ್ಷ ಜ್ಯೋತಿ ಯಾತ್ರೆ ಆರಂಭವಾಗಿದೆ. ಈ ಯಾತ್ರೆಗೆ ನಾನು ಪ್ರಥಮ ಬಾರಿ ಬಂದಿದ್ದೀನಿ.
Hello, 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 hello.
ಪ್ರತಿ ವರ್ಷ ಮಾಧ್ಯಮದಲ್ಲೂ ಪತ್ರಿಕೆಯಲ್ಲೂ ನಾನು ನೋಡಿದ್ದೆ.
ಹಲೋ, ಹಲೋ, ಹಲೋ.
ಈ ರಾಜೀವ್ ಗಾಂಧಿ ಯಾತ್ರೆ, ಜ್ಯೋತಿ ಯಾತ್ರೆ ಬಂದು ಪ್ರತಿಯೊಬ್ಬರ ಜೀವನದ ಒಂದು ಜ್ಯೋತಿ ಯಾತ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಂದೆನೂ ಇರುತ್ತೆ ಅಂತ ಬಯಸ್ತೀನಿ. ಇವತ್ತಿನ ಯುವ ಪೀಳಿಗೆ ಒಂದು ದಾರಿ ತಪ್ಪಿ ಹೋಗುವಂತ ಪರಿಸ್ಥಿತಿಯಲ್ಲಿದೆ. ರಾಜೀವ್ ಗಾಂಧಿ ಇದ್ದಂತ ಕಾಲದಲ್ಲಿ ಅವರನ್ನ ಹಿಂಬಾಲಕರು ಲಕ್ಷಗಟ್ಟಲೆ, ಕೋಟಿಗಟ್ಟಲೆ ಅವರನ್ನ ಹಿಂಬಾಲಿಸ್ತಾ ಇದ್ರು. ಯಾಕೆ ಅಂದ್ರೆ because of only ಅವರ ವ್ಯಕ್ತಿತ್ವ, ಅವರ ಆದರ್ಶ. ಒಬ್ಬ ವ್ಯಕ್ತಿ ಆದರ್ಶ ವ್ಯಕ್ತಿ ಆಗಿದ್ದೇನೆ ಅವರನ್ನ ಹಿಂಬಾಲಿಸ್ಬೇಕೇ ಹೊರತು ಒಬ್ಬ ಸ್ವಾರ್ಥಿ ಆಗಿದ್ದು, ಒಬ್ಬ ದೇಶವನ್ನು ಅಡಮಾನ ಇಡೋರಾಗಿದ್ದು ಅವನು ನಾವು ಹಿಂಬಾಲಿಸಬಾರ್ದು ಅಂತ ಓಪನ್ ಆಗಿ ಹೇಳ್ತಾ ಇದೀನಿ. ನಮ್ಮ ಮನೆಯನ್ನ ನಮಗೆ ಗೊತ್ತಿಲ್ಲದೆ ಒಬ್ಬರು ಅಡಮಾನ ಇಡ್ತಾರೆ ಅಂದ್ರೆ ಅದನ್ನ ನಾವು ಯಾವತ್ತೂ ಒಪ್ಕೊಳಕ್ ಆಗಲ್ಲ. ಅದೇ ರೀತಿ ನಮ್ಮ ದೇಶವನ್ನ ಅಡಮಾನ ಇಟ್ಟು ದೇಶವನ್ನ ಅತಿ ಹೆಚ್ಚಾದ ಸಾಲದ ಪರಿಸ್ಥಿತಿ ತಗೊಂಡೋಗ್ತಾರೆ ಅಂತ ಒಂದು ಪ್ರಧಾನಮಂತ್ರಿ ನಮ್ಮ ದೇಶಕ್ಕೆ ಅವಶ್ಯಕತೆ ಇಲ್ಲ. ನಮ್ಮ ದೇಶಕ್ಕೆ ಅವಶ್ಯಕತೆ ಇರುವಂತ ವ್ಯಕ್ತಿ ದೇಶ ಹಾಳಾದು, ನಾನು ಹಾಳಾದ್ರು ದೇಶ ಹಾಳಾಗ್ಬಾರ್ದು ಅನ್ನೋ ವ್ಯಕ್ತಿತ್ವ ಇರುವಂತ ರಾಜೀವ್ ಗಾಂಧಿ ತರ ಇರಬೇಕೇ ಹೊರತು ದೇಶ ಅಡಮಾನ ಇರುವಂತ ವ್ಯಕ್ತಿ ಆಗಿರಬಾರದು. ನೋಡಿ, ನಾನು ಹೇಳೋದೇನ್ ಗೊತ್ತಾ, ಇವತ್ತು ನಾನು 39 ವಯಸ್ಸು, ಆದ್ರೆ ನನಗಿನ್ನ 10 ವರ್ಷ ಆದ್ಮೇಲೆ 50 ಆಗತ್ತೆ. ಇವತ್ತಿನ ಮಗು ನಾಳೆನ ಪ್ರಜೆ ಆಗಿರ್ತಾನೆ. ಅವನಿಗೆ ನಾವು ಸಾಲದ ಹೊರೆ ಇಟ್ಟು ಹೋಗ್ಬಾರ್ದು. ಯಾವ ರೀತಿ ನಾವು ಬಲಿಯಾದ್ರೂ ದೇಶ ಅಭಿವೃದ್ಧಿ ಆಗಿರ್ಬೇಕು, ದೇಶದ ಮಕ್ಕಳು ಚೆನ್ನಾಗಿರ್ಬೇಕು, ದೇಶದ ಯುವ ಪೀಳಿಗೆ ಒಂದು ಏಳಿಗೆ ಆಗಿರ್ಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ. ನೋಡಿ, ಇದೊಂದು ಜ್ಯೋತಿ ಯಾತ್ರೆ ಆಗಿರ್ಬೋದು, ಆದ್ರೆ ಈ ಜ್ಯೋತಿ ಯಾತ್ರೆಯಲ್ಲಿ ಹೆಚ್ಚಾದ ಸಂಖ್ಯೆಯಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಪ್ರತಿಯೊಂದು ಯೌವನಸ್ಥರು ಈ ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು. ಆಮೇಲೆ ಯಾರೆಲ್ಲ ಜ್ಯೋತಿ ಯಾತ್ರೆಯನ್ನು ಕಾಣ್ತಾರೆ ಅಂತವರು ಇದರಲ್ಲಿ ಮುಂದಿನ ವರ್ಷ ಪಾಲ್ಗೊಳ್ಳಬೇಕು. ಇದೇ ನನ್ನ ಅಭಿಪ್ರಾಯ.
ಇದೆ.